ಪಾಶಾಪುರ್ ಸಾಹೇಬ್ರೆ ಮತ್ತು ದೂರದ ದುಬೈನಿಂದ ಬಂದಂಥ ಎಲ್ಲ ನನ್ನ ಆತ್ಮೀಯರೇ, ಗೌರವಾನ್ವಿತ ಹಿರಿಯರೇ, ತಾಯಂದ್ರೆ, ಆತ್ಮೀಯರೇ ಹಾಗೂ ಪತ್ರಕರ್ತ ಮಿತ್ರರೇ, ಕಳೆದ ಎರಡು ವರ್ಷ ನಾವು ಹ್ಯಾಕ್ ಕಳೆದಿದ್ದೀವಿ ಅನ್ನೋದೇ ನಮಗೆ ಆಭಾಸ ಆಗ್ತಾ ಇದೆ. ಯಾಕೆಂದ್ರೆ ಈ ಆಶ್ರಮದಲ್ಲಿ ನಾವು ಇಂಥ ಒಂದು ವಾತಾವರಣವನ್ನು ನೋಡಿದೀವಿ ಅಂದ್ರೆ ಈ ಶತಮಾನದಲ್ಲಿ ನಾವು ಕಾಣ್ತಿದ್ದೀವೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಅಣ್ಣ ಬಸವಣ್ಣನ ನಾವು ನೋಡ್ತಕ್ಕಂಥ ಭಾಗ್ಯ ನಮ್ಗಿರ್ಲಿಕ್ಕಿಲ್ಲ. ಚನ್ನ ಮಲ್ಲಿಕಾರ್ಜುನನ್ನ ನೋಡ್ಲಿಕ್ಕೆ ನೋಡ್ತಕ್ಕಂಥ ಭಾಗ್ಯ ನಮಗೆ ಸಿಕ್ಕಿರ್ಲಿಕ್ಕಿಲ್ಲ. ಅವರ ತದ್ರೂಪಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ನೋಡ್ತಕ್ಕಂಥ ಭಾಗ್ಯ ಈ ಮಠ ನಮಗೆ ಒದಗಿಸಿಕೊಟ್ಟಿದೆ. ನಾವು ಜ್ಞಾನ ಯೋಗಾಶ್ರಮದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನ ಎಷ್ಟೇ ನೆನೆದ್ರೂ ಕಡಿಮೆ. ನಾವೆಲ್ಲ ಬಹಳ ಚಿಕ್ಕವರಿದ್ವಿ. ಅವರ ಜೀವಿತ ಅವಧಿಯಲ್ಲಿ ನಾವು ಅವರನ್ನೇ ನೆನೀತಾ ಇದ್ವಿ. ಅವ್ರ ಜೀವಿತ ಅವಧಿಯಲ್ಲಿ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಇನ್ನೂ ಯೌವನದ ಅವಸ್ಥೆಯಲ್ಲಿದ್ದರು. ಆದರೆ ಅವತ್ತೇ ಅವರೊಂದು ಭವಿಷ್ಯ ನುಡಿದಿದ್ರು. ಈ ಆಶ್ರಮ ಉತ್ತಂಗಕ್ಕೆ ಹೋಗ್ಲಿಕ್ಕೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳೇ ಕಾರಣ ಆಗ್ತಾರೆ ಅಂತಕ್ಕಂಥ ಮಾತು ನಮ್ಮೆಲ್ಲರ ಮನದ ಅಂತರ ಆಳದಲ್ಲಿ ಇನ್ನೂ ಹಚ್ಚ ಹಸಿರಾಗಿದೆ. ಇವತ್ತು ಡಿ ಆರ್ ಪಾಟೀಲ್ ಸಾಹೇಬರು ಅನೇಕ ವಿಚಾರಗಳನ್ನ ಪ್ರಾಸ್ತಾವಿಕವಾಗಿ ನೋಡಿದ್ರು. ಒಂದು ಮಾತು ನನಗೂ ಜ್ಞಾಪಕ ಆಗ್ತದೆ. ನಾವು ಯೌವನಾವಸ್ಥೆಯಲ್ಲಿ ಬಹಳ ಸ್ವಲ್ಪ ಅಹಂಭಾವದಿಂದ ಮೆರೆದಂಥವ್ರು. ಅದು ಎಲ್ಲಾದ್ರೂ ಮರ್ತಿದ್ರೆ ಅದು ಜ್ಞಾನಿ ಯೋಗಾಶ್ರಮದಲ್ಲಿ ಬಂದು ಮರ್ತಿದ್ದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಇವತ್ತಿಗೂ ನನಗೆ ಜ್ಞಾಪಕ್ಕಿದೆ, ಬಿಜಾಪುರ ಅವಿಭಾಜ್ಯ ಬಿಜಾಪುರ ಜಿಲ್ಲೆ ಬಗ್ಗೆ ಅಪ್ಪುಗಳ ಕನಸು ಬಹಳ ದೊಡ್ಡದಿತ್ತು. ಅದನ್ನು ಎಷ್ಟರ ಮಟ್ಟಿಗೆ ನಾವು ಯಶಸ್ವಿ ಮಾಡಿದೀವಿ, ಮಾಡ್ತೀವಿ ಅಂತಕ್ಕಂಥ ದಿಶೆಯಲ್ಲಿದ್ದೀವಿ. ನನ್ನ ಮಾತಿಗೆ ನನ್ನ ಮಾನ್ಯತೆ ಇಲ್ಲ. ಆದರೆ ಅವರೊಂದು ಮಾತು ನನಗಿನ್ನೂವರೆಗೂ ನೆನಪಿಗಿದೆ. ಆ ಜಿಲ್ಲಾ ಪಂಚಾಯಿತಿ ಪಕ್ಕಕ್ಕಿರ್ತಕ್ಕಂಥ ಆಶ್ರಮ ಯಾರ್ದದು, ವನಶ್ರೀ, ಇದು ಕರಡಿ ಬಂಗ್ಲೆ ಅಲ್ಲ, ನಮ್ಮ ಜಯದೇವ ಸ್ವಾಮಿಗಳ ಆಶ್ರಮದಲ್ಲಿ, ವನಶ್ರೀ ಆಶ್ರಮದಲ್ಲಿ ನಾನು, ಬಸನಗೌಡರು, ಎಂ ಬಿ ಪಾಟೀಲ್ರು, ಸಾಸ್ನೂರ್ ಬಿ ಎಸ್ ಪಾಟೀಲ್ರು ಇದ್ರು. ಎಲ್ಲರೂ ಇದ್ದಾಗ ನಮಗೊಂದು ಮಾತು ಹೇಳಿದ್ರು, ನೀವೆಲ್ಲ ಪಾಟೀಲ್ರು ಸುದ್ದಾದ್ರೆ ಬಿಜಾಪುರ ತಾನೇ ಸುದ್ದಾಗ್ತದೆ ಅಂತ. ಬಹುತೇಕ ಅವ್ರ ಮಾತು ನಮ್ಮೆಲ್ಲರ ಮನಸ್ಸಿನಲ್ಲಿ ಎಷ್ಟು ಮೆಟ್ಟು ನಿಂತು ಅಂತ ಗೊತ್ತಿಲ್ಲ. ಆದ್ರೆ ಪ್ರೇರಣೆಯಿಂದನೇ ನಾನು ತಿಕೋಟ ಬಿಟ್ಟು ಬಸವನ ಬಾಗೇವಾಡಿಗೆ ಹೋಗಿದ್ದೀನಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅವರು ಬಹಳ ಪ್ರಾಂಜಲ ಮನಸ್ಸಿನಿಂದ ಏನೇ ನೋಡಿದ್ರೆ ಆ ನುಡಿ ನಮ್ಮ ಮನಸ್ಸನ್ನ ಮೆಟ್ಟಿ ನಿಲ್ತಿತ್ತು. ಇವತ್ತು ಅಂಥವ್ರನ್ನ ನಮ್ಮ ಅಗಲುವಿಕೆಯಿಂದ ನಾವು ನೆನೀತಾ ಇರ್ಬೋದು. ಆದರೆ ನನಗನ್ನಿಸ್ತದೆ, ಈ ಭೂಮಿ ಮೇಲೆ ಸೂರ್ಯ ಚಂದ್ರ ಇರುವವರೆಗೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ನಮಗೆಲ್ಲರಿಗೂ ಇರ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ಯಾರಿಗೂ ನಾವು ಬೋರ್ಡ್ ಹಾಕಿಲ್ಲ ಕೈ ಮುಗಿದು ಒಳಗ್ ಬಾ ಅಂತ ಹೇಳಿ. ಅವ್ರು ಬರೇ ಕೈಯಲ್ಲ, ಅವ್ರ ತಲೆನೇ ಬಗ್ಗಿಸಿ ಒಳಗ್ ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲಾದ್ರೂ ಬರ್ತಾ ಇದ್ರೆ ಅದು ಜ್ಞಾನಿ ಯೋಗಾಶ್ರಮದಲ್ಲಿ ಅಂತ ಹೇಳಿ ಬಹಳ ನಾನು ಕಣ್ಣಾರೆ ಕಂಡಿರ್ತಕ್ಕಂಥದ್ದು. ಇವತ್ತು ಬಹಳ ಅವರನ್ನ ಕಳ್ಕೊಂಡು ಎರಡು ವರ್ಷ ಆದರೂ ಕೂಡ ಅವರನ್ನ ನಮ್ಮ ಮನಸ್ಸಿನಲ್ಲಿ ಹಚ್ಚಸಿರು ಇಟ್ಟಿರ್ತಕ್ಕಂಥ ಭಕ್ತಾದಿಗಳ ಯಾರಾದ್ರೂ ಇದ್ರೆ ಈ ಜ್ಞಾನಿ ಯೋಗಾಶ್ರಮದ ಎಲ್ಲ ಪರಮ ಪೂಜ್ಯರು ಅಂತ ಹೇಳಿ ನಾನು ಅವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ಅವ್ರು ಅಗಲಿದ ಮೇಲೆ ಈ ಆಶ್ರಮ ಇನ್ನೂ ನಮ್ದು ಪರಮ ಪೂಜ್ಯರದು ಅಂತ ಹೇಳಿ ನಮ್ಮೆಲ್ಲರ ಮನಸ್ಸಿನಲ್ಲಿ ಆ ಭಾವನೆ ಇನ್ನೂ ತುಂಬಿ ತುಳುಕ್ತಾ ಇದೆ. ಅಂತ ಕಾರ್ಯಕ್ರಮ, ಅಂತ ಸರಳತೆ, ಸಜ್ಜನಿಕೆಯಿಂದ ಈ ಆಶ್ರಮವನ್ನು ಬಸವಲಿಂಗರ ಅಪ್ಪಗಳ ನೇತೃತ್ವದಲ್ಲಿ ಎಲ್ಲರೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅವರಿಗೆ ಮಾರ್ಗದರ್ಶನವಾಗಿ ಪರಮ ಪೂಜ್ಯ ಸುತ್ತೂರು ಶ್ರೀಗಳು ಮತ್ತು ಕಾಡಸಿದ್ದೇಶ್ವರ ಅಪ್ಪುಗಳು ಮೇಲಿಂದ ಮೇಲೆ ಈ ಮಠಕ್ಕೆ ಬಂದು ಅವರ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರಿಗೆಲ್ಲರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಜೊತೆಗೆ ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂತಂದ್ರೆ, ಈ ಆಶ್ರಮ ಅವರ ಪರಂಪರೆಯನ್ನ ಮುಂದುವರಿಸ್ಕೊಂಡೋಗಿದೆ. ಸತತ ಎರಡು ವರ್ಷದಲ್ಲಿ ಅವರ ಅನುಪಸ್ಥಿತಿಯಲ್ಲಿ ಕೂಡ ಈ ಆಶ್ರಮ ತನ್ನ ಭಾವನೆಯಲ್ಲಿ ಯಾವುದೇ ವ್ಯತ್ಯಾಸ ಮಾಡಿಲ್ಲ. ಮತ್ತು ಇನ್ನೊಂದು ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂತಂದ್ರೆ, ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಜನ ನಾವು ಎಷ್ಟು ಸುದೈವಿಗಳಂತ ಹೇಳಬೇಕಂದ್ರೆ, ಸೂರ್ಯ ಚಂದ್ರ ಇರುವವರಿಗೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಹೆಸರು ಈ ಭೂಮಿ ಮೇಲೆ ಇರ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಅಂತ ಒಂದು ಸರಳತೆ, ಸಜ್ಜನಿಕೆಯ ಒಂದು ಭಕ್ತಿಯ ಭಾವ ಜೊತೆಗೆ ಮಾರ್ಮಿಕವಾದಂಥ ಮಾರ್ಗದರ್ಶನ ನಮಗೆ ಯಾರಿಗೂ ಸಿಕ್ಕಿರ್ಲಿಲ್ಲ. ಆದರೆ ಅದು ಅವರಿಂದ ನಮಗೆ ಸಿಕ್ತು ಅನ್ನೋದು ಈ ಶತಮಾನದ ಶ- ಶರಣರಲ್ಲಿ ಅತ್ಯಂತ ಶ್ರೇಷ್ಠ ಶರಣರು ಯಾರಾದರೂ ಇದ್ರೆ ಅದು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಗೊತ್ತಿದೆ, ಯಾರು ನೀವು ಬಾ ಅನ್ನೋದೇ ಬೇಡ, ಅವರು ತಮ್ಮ ಸ್ವಯಂ ಪ್ರೇರಣೆಯಿಂದ ಬರ್ತಾರೆ. ಇವತ್ತು ವಿಜಯಶಂಕರ್ ಅವರು ಬಂದಿದ್ರೆ ಅದಕ್ಕೆ ನಾವು ನೀವು ಕಾರಣೀಭೂತರಲ್ಲ, ಅದಕ್ಕೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳೇ ಕಾರಣೀಭೂತರು ಅಂತೇಳಿ ನಾನು ಭಾವಿಸ್ತೀನಿ. ಅವರ ಒಂದು ಆಕರ್ಷಣೆ ಯಾವ ಮಟ್ಟಕ್ಕಿತ್ತು ಅನ್ನೋದಕ್ಕೆ ಈ ಜನಸ್ತೋಮನೇ ಒಂದು ಸಾಕ್ಷಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ಪರಂಪರೆ ಹೀಗೆ ಮುಂದುವರಿಲಿ. ಅನೇಕ ಭಕ್ತಾದಿಗಳು ಯಾವುದೇ ಊರಲ್ಲಿರಲಿ, ಎಲ್ಲೇ ಇರಲಿ, ಈ ದಿವಸ ಈ ಭೂಮಿಗೆ ಬಂದು ತಮ್ಮ ಮನಸ್ಸನ್ನ ಪಾವನ ಮಾಡ್ಕೊಳ್ತಾರೆ. ಇಂಥ ಪರಂಪರೆ ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ಪರಂ ಗಣಪತಿ ರಾಜ್ಪಾಲರು ಮಾತನಾಡೋರಿದ್ದಾರೆ, ಪರಮ ಪೂಜ್ಯರ ಆಶೀರ್ವಚನ ಇದೆ. ಅವರೆಲ್ಲರಿಗೆ ಅನುವು ಮಾಡಿಕೊಡ್ತಕ್ಕಂಥ ದೃಷ್ಟಿಯಿಂದ ನನಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಸೌಭಾಗ್ಯವನ್ನು ಕೊಟ್ಟಿರ್ತಕ್ಕಂಥ ಆಶ್ರಮದ ಎಲ್ಲ ಪರಮ ಪೂಜ್ಯರಿಗೆ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.
ನಮನಗಳು.